ಕಂಪ್ನಿಯವರು ಅವರು ಹುಡುಕೊಂಬರಲ್ಲ, ಕಂಪ್ನಿಯವರೀಗ ಅವ್ರು ಹುಡುಕೊಂಬರಲ್ಲ, ನಾವು ಅವ್ರ ತಕ್ಕ ಹುಡುಕೊಂಡು ಹೋಗ್ಬೇಕೀಗ.
ಪ್ರಪೋಸಲ್ ಬರಲಿ ಅಂತ ಕೇಳ್ತಾರೆ.
ಪರಿಸ್ಥಿತಿ ಅಲ್ಲಿಗೆ ಬಂದಿದ್ದೀವಿ. ಈಗ ಪಕ್ಕದ ರಾಜ್ಯಗಳು ನೋಡ್ತಾ ಇಲ್ವಾ ಏನೇನಾಗ್ತಿದೆ? ಕಾಂಪಿಟೇಷನ್ ಇದೆ.
ಅಲ್ಲ ಸರ್, ಅವ್ರು ಹೇಳ್ತಾರೆ ನಿಮ್ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ಆಂಧ್ರ ತೋರಿಸ್ತಾ ಇದಾರೆ ಅಂತ.
ಯಾಕಾಗಿದ್ರೆ ನಾನು ಆಂಧ್ರದಲ್ಲಿ ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ನ, ವೈಜಾಗ್ ಸ್ಟೀಲ್ ಪ್ಲ್ಯಾಂಟು ಮುಳುಗಿಸಿದ್ರು, ಬೀಗ ಹಾಕಿದ್ರು.
ಇಲ್ಲಿಗೆ ತರಕಾಗಲ್ಲ, ನಿಮ್ ಕಾರ್ಖಾನೆ ತರಕಾಗ್ತಾ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀರಾ.
ಹೆಂಗೆ ಓಪನ್ ಮಾಡಿದ್ದೀನಿ? ಇವತ್ತು HMT S ಜೀವ ಕೊಡ್ತಾ ಇದ್ದೀನಿ, VISL ಕಾರ್ಖಾನೆ ಜೀವ ಕೊಡ್ತಾ ಇದ್ದೀನಿ, ಓಪನ್ ಮಾಡಿಸ್ತಾ ಇದ್ದೀನಿ.
ಸರ್, ಇರೋದು ಬೇಡ, ಹೊಸದೇನು ಏನ್ ತಂದಿದ್ದೀರಾ ಅಂತ ಕೇಳ್ತಾರೆ.
ಯಾವ್ದು ಅದೆಲ್ಲ ಕ್ಲೋಸ್ ಆಗಿರೋದು, ಅದು ಹೊಸದೇ. ಅದೀಗ ಬೀಗ ಹಾಕಿ ಆ್ಯಕ್ಷನಿಗೆ ಇಟ್ಟಿದ್ರು. ಇಲ್ಲಿಗೆ ಅಂತ ನೀವೇನು ತಂದಿದ್ದೀರಪ್ಪ ನನಗೆ ಹೇಳೋರು? ನೀವೇ ತಂದಿರೋದು ಹೇಳಿ ಹೋಗ್ಲಿ, ಏನು ತಂದಿದ್ದೀರಿ ಅಂತ.
ರಾಜ್ಯ ಸರ್ಕಾರದಿಂದ ಜಾಗ ಕೊಡಲಿ.
ಸರ್ ಈಗ.
ಜಾಗ ಮೊದಲು ಐಡೆಂಟಿಫೈ ಮಾಡಿ ಕೊಡಲಿ. ಜಾಗ ಕೊಟ್ಟರೆ ಗೊತ್ತು ನನಗೆ ಏನು ಮಾಡಬೇಕು ಅಂತ ಹೇಳಿ. ತರೋದೇನು ದೊಡ್ಡ ವಿಷಯ ಎಲ್ಲ, ತರೋಣಂತೆ.
ಸರ್, ಇವಾಗ.
ಬರೀ ಚಿಲ್ಲರೆ ರಾಜಕೀಯ ಮಾಡೋದನ್ನ ನಿಲ್ಲಿಸಬೇಕು.